ಹ್ಞೂ ಹ್ಞೂ ಹೌದು ಸರ್.
ಹೇಳ್ರಿ ಸರ್.
ಈ ಹಾನಗಲ್ಲಿಂದ ನಿನ್ನ ರಾತ್ರಿ ಎರಡು ಇಬ್ಬರು ಸೊಸೆ ಬಂದಾರ ನೋಡಿ.
ಹಾನಗಲ್ ಅವ್ರು ಬಂದಾರ ಸರ್ ಅವರು.
ಸ್ವಲ್ಪ ಈ ಕಡೆ ಸೈಡ್ ಸರ್ಕೊಂಡು.
ಹ್ಞೂ ಬರ್ರಿ.
ಅವ್ರಿಗೆ
ಹ್ಞೂ
ನಿಮ್ಮ ಹೆಂಡತಿದು
ಹ್ಞೂ.
ನೌಕರಿ ಬಗ್ಗೆ
ಹೌದ್ರಾ? ಹೌದಂತ ಸರ್.
ಎಲ್ಲ ಕಡೆ ಅಡ್ಡಾಡಿ ಲಂಚನೂ ಕೊಟ್ಟರ,
ಕೊಟ್ರಿ, ಕೊಟ್ರಂತ ಸರ್.
ಅದು ಗಪ್ಪಾಗೈತಿ ಚುನ್ಯಾಪ್ ಕೊಟ್ಟದ್ದು.
ಹ್ಞೂ
ಈಗ ಪ್ರತಿ ಎರಡನೇ ಸಲ ಮತ್ತೊಬ್ಬನ ಹಿಡಿದು
ಹ್ಞೂ.
ಮಾಡಾಕತ್ಯಾರ.
ಹೌದ್ರಾ? ಮಾಡತ್ತಾರಂತ.
ಅದು ಅರ್ಧ ದಾರಿ ಪೈಲ್ ಹೋಗೈತಪ್ಪ. ಇನ್ನೂ ಅರ್ಧ ದಾರಿ ಹೋಗ್ಬೇಕಾ, ಪಾಜಕ್ ಮುಟ್ಬೇಕಾದ್ರೆ ಇನ್ನೂ ಅರ್ಧ ದಾರಿ ಆಗ್ಬೇಕು.
ಅರ್ಧ ದಾರಿಗೆ ಹೋಗೈತಂತ.
ಅದಕ್ಕೆ ಇಂದ ನಾಳೆ ಮುಂದಿನ ತಿಂಗಳ ಅಂತ ಹೊಂಟತಿಲ್ಲದ.
ಹ್ಞೂ ಹೊಂಟತೈತಿ.
ಅದು ಆಗಲ್ಲಂಗ
ಹ್ಞೂ.
ಅರ್ಧ ದಾರಿ ಹೋಗಿಂದ ಅದಕ್ಕೆ ಮುಂದೆ ಹೋಗಕ್ಕೆ ಕಟ್ಟಾಗೈತಿ.
ಹ್ಞೂ.
ಅದು ಅಷ್ಟಕ್ಕೆ ಸ್ಟಾಪ್ ಆಗತ್ತೆ.
ಹ್ಞೂ.
ಅದು ಚಲೋ ಆಗ್ಬೇಕಾದ್ರೆ
ಹ್ಞೂ.
ಪೂರಾ ಪಾಜ ಮುಟ್ಬೇಕು, ಕಲ್ಯಾಣ ಆಗ್ಬೇಕಾದ್ರೆ ನನ್ನ ಬೂದಿ ನಂಬಕ,
ಹ್ಞೂ.
ನನ್ನ ಬೂದಿ ನಂಬಕು. ಆಗಿಲ್ಲ ಅಜ್ಜ ಹೇಳಿದ್ನಲ್ಲ,
ಹ್ಞೂ.
ಒಂದು
ಹ್ಞೂ.
ವಸ್ತು
ಹ್ಞೂ.
ಮಾಡಿಕೊಡ್ತಾನ,
ಹ್ಞೂ.
ಅದನ್ನು ಒಂದು ಮನೆ ಒಳಗಿಡ್ಬೇಕು,
ಹ್ಞೂ.
ಒಂದು ತಾಯ್ತ ಮಾಡಿಕೊಡ್ತಾರೆ,
ಹ್ಞೂ.
ಅದನ್ನು ಕಟ್ಕೋಬೇಕು. 5 ಅಮಾಸೆ ನನ್ನ ದರ್ಗಾ ಹತ್ತಿದ್ರೆ ಮಾತ್ರ
ಹ್ಞೂ.
ಕಲ್ಯಾಣ ಆಗುವಂಗೆ ಆಶೀರ್ವಾದ ಮಾಡ್ತೀನಿ ನೋಡಿ.
ಹ್ಞೂ.
ನೋಡ್ರಿ, ಮೇನ್ ಅಲ್ಲಿ ಹತ್ತಬೇಕು.
ಇದು ಎಲ್ಲ ಕಡೆದ್ದು, ಇದು ಎಲ್ಲ ಕಡೆ ಅಡ್ಡಾಡಿ ಮುಗಿಸಿನಿ, ಇದ ಫೈನಲ್ಲು. ಈ ಹೆಬ್ಬಳ್ಳಿ ಅಜ್ಜನಿಂದ ಗಂಡ ಆ ಕೆಲಸ ಆಗ್ಬೇಕಂತೇಳಿ ನಂಬಿದ್ರೆ ಮಾತ್ರ ಆಗತ್ತೆ, ಇಲ್ಲಿಕ್ಕಾಗೋದು.
ಎಷ್ಟನೇ ಅಮಾವಾಸ್ಯೆಗೆ ಆಗ್ಬೋದು?
ನಂಬಿದ್ರೆ ಐತೆ ನೋಡ್ರಿ.
ಎಷ್ಟನೇ ಅಮಾವಾಸ್ಯೆಗೆ ಆಗ್ಬೋದು?
ಎಷ್ಟನೇ ಅಮಾಸಿಗೆ ಆಗ್ಬೇಕಂತ ಕೇಳಂತಾರ ನಾವು.
ಹಾಂ.
ನಾಳೆ ಅಂತೂ ಬಂದು ಅಮಾಸಿ ಬಂದು ನನ್ನ ಆಶೀರ್ವಾದ ಕಾಯಿ ಹೋಗಿ ನಿಮ್ಮ ಮನೆಗೆ ಬೀಳ್ಬೇಕು.
ಹ್ಞೂ. ಹ್ಞೂ.
ಓಯ್ ಅಜ್ಜಿ ಏನು ಮಾಡಿ ಕೊಡ್ತಾನೆ ಅವ್ನು ಒಯ್ಬೇಕು.
ಹ್ಞೂ.
ನಾಳೆ ಅಮಾಸಿ ನಿನ್ನ ಹೆಂಡತಿಗೆ ಇಲ್ಲಿಗೆ ಅಲ್ಲಿಗೆ ಬರೋಕೆ ಆಗೋದಿಲ್ಲ.
ಹ್ಞೂ.
ಬರುವ ಅಮಾಸಿ
ಹ್ಞೂ.
ಎರಡು ಅಮಾಸ್ಯಾರ ನಿನ್ನ ಹೆಂಡತಿ ನನ್ನ ದರ್ಗಾ ಮೆಟ್ಲ ಹತ್ತಿಸ್ಬೇಕು.
ಹ್ಞೂ.
ಹತ್ತಿಸ್ತೀರಾ ಎರಡು ಅಮಾಸಿಗೆ?
ಆ ಥರ ಮಾಡ್ತೀನಂದ್ರೆ
ಹ್ಞೂ.
ಮಾಡ್ಕೋರಿ, ದುಡ್ಕೋರಿ,
ಅದು ಯಾವಾಗ ಆಕ್ಕತ್ತಂತ ಸಿಗತ್ತೆ.
ಪ್ರಸಾದ್ ಕೊಡಪ್ಪ. ಒಬ್ಬೊಬ್ರದ ಒಂದು 3 ತಾಸು ಹೇಳ್ಕೊಂತ ನಿಂತು ನನ್ನ ಹಿಂದೆ ಭಕ್ತರು
ನೋಡಿಲ್ಲಿ ಮೊದ್ಲು ಹತ್ತಬೇಕು. ಹತ್ತಿದ ಮೇಲೆ ಆಮೇಲೆ ಅವ್ರು ನಿನಗೆ ಗೊತ್ತಾಗತ್ತೆ.
ಅದೇ ಫಸ್ಟು ಹತ್ತಿರಿ.
ಅವ್ರಿಗೆ ತಿಳಿಲಿಕ್ಕ ಇಕ್ಕಟ್ಟು ತಿಳಿಸಿ ಹೇಳ್ರಪ್ಪ.
ಹ್ಞೂ.
ಹ್ಞೂ, ಕೊಡ್ರಿ.
ಆಮೇಲೆ ಆಮೇಲೆ
ಆಮೇಲೆಲ್ಲ.
ಅವನು ಕೂಡ ಇನ್ನೊಬ್ಬ ಒಂದು ಹುಡುಗ ಬಂದೈತೆ,
ಇನ್ನೊಬ್ರು ಯಾರ್ರಿ ನಿಮ್ಮ ಜೊತೆ ಬಂದವರು?
ಅವ್ರ ಅಣ್ಣನ ಬಗ್ಗೆ ಪ್ರಶ್ನೆ ಮಾಡಕತ್ತೇನವ.
ಬಾಪ.
ದುಡಿಯುವಲ್ಲ, ಗಾಡಿ ಹತ್ತುವಲ್ಲ,
ಹೌದಾ? ಹೌದು.
ನಾಳೆ ಅಮಾಸಿ ನನ್ನ ದರ್ಗಾ ಕರ್ಕೊಂಬ, ಪ್ರಸಾದ್ ಕೊಡು.
ನಾಳೆ ಅಜ್ಜನ ದರ್ಗಾಕ್ಕೆ ಕರ್ಕೊಂಬರ್ರಿ, ಅಜ್ಜನ ದರ್ಗಾಕ್ಕೆ.
ದೌಡ್ಸಪ್ಪ.
ಹೋರಿ ಸರ್.
ಈ ಲಿಂಗಸೂರು ಕಡೆಲಾರು ಇಬ್ಬರು ಗಂಡ ಹೆಂಡತಿ ಬಂದಾರ.
ಹ್ಞೂ, ಬಂದ ಬಂದ.
ಈ ಹೆಣ್ಣು ಮಗಳಿಗೆ
ಹ್ಞೂ ರೀ.
ಬರೋಬ್ಬರಿ ಒಂದು ತಪ್ಪುತ್ತಲೇ ಒಂದು ಕಾಗುದು.
ಹೌದು ರೀ.
ಹೌದು ತಗೋರಿ.
ಹೌದಂತ್ರಿ ಅಜ್ಜಾರ.
12 ಥರ ನಾಟಕ ಒಂದು ದಿವಸಕ್ಕೆ ನಾನಾ ಥರ
ಹೌದು ತಗೋರಿ.
ಹೌದು ರೀ.
ಹ್ಞೂ ರೀ.
ಹೌದಂತ್ರಿ ಅಜ್ಜಾರ. ಹೌದು, ಅದೊಂದು ಪರಿಹಾರ ಮಾಡಿರಿ ಅವ್ರು.
ಆಗತ್ತ. ಅಕ್ಕಿ ಅವ್ರ ಮನೆ ಒಳಗೆ ನಮ್ಮ ತಂಗಿ ಹುಲಿಗೆವ್ವ.
ಹ್ಞೂ ರೀ.
ಹೌದು ರೀ.
ಹ್ಞೂ ರೀ.
ಅದಾರಂತ್ರಿ ಅಜ್ಜಾರ.
ಈಕಿ ಸೊಪ್ಪನ್ದಾಗ ಗೆಜ್ಜಿ ಸಪ್ಪಳನು ಮಾಡ್ತತಿ.
ಹ್ಞೂ ರೀ.
ಹೌದು ರೀ.
ಹ್ಞೂ ರೀ.
ಹೌದಂತ್ರಿ.
ಆ ಹುಲಿಗೆವನ್ನು ಹೊರುವಾರು ಹೊತ್ತಾರ, ಆ ಸೇವಾ ಮಾಡುವಾರು ಮಾಡಕತ್ಯಾರ.
ಹ್ಞೂ.
ಹ್ಞೂ ರೀ.
ಇವ್ರಿಗೆ ಆದದ್ದೇನಪ್ಪ, ಗಂಡಗ
ಹ್ಞೂ.
ಏನೂ ಒಂದು ಕೆಲಸ ಬಂದಿರಬಾರ್ದು, ಮನೆ ಒಳಗೆ ಏನೂ ಉಜ್ಜಳಾಗಿರಬಾರ್ದು, ದುಡ್ಡು ನಿಂದಿರಬಾರ್ದು, ದವಾಖಾನೆ ತಪ್ಪಬಾರ್ದು.
ಹ್ಞೂ. ಸ್ವಲ್ಪ ಪರಿಹಾರ ಮಾಡ್ರಿ ಅವ್ರು.
ಒಟ್ಟು ಪರಿಹಾರ ಮಾಡಿರಿ ತಾತ.
ಆ ಥರ ಮಾಡಿಸಿದ್ದಾಗೈತಿ.
ಮಾಡಿಸಿದ್ದಾಗೈತೆ ಅಂತ ನೋಡ್ರಿ ಅವ್ರು.
ಹ್ಞೂ, ಪರಿಹಾರ ಮಾಡಿರಿ ಮತ್ತು ನೀವು ದುಡ್ಕಾಕಿರಿ ತಾತ.
ಮಾಡಿಸಿದ್ದಾಗೈತಿ. ಅವ್ರ ಮನೆ ಈ ದೇವರು ದಿನ್ರು ಅದನ್ನು ಬಿಡನಪ್ಪ,
ಹ್ಞೂ.
ಮಾಡಿಕೆ ಆಗೈತಿ.
ಹ್ಞೂ ರೀ.
ಅದು ಮನೆಗೆ ಒಕ್ಕಟ್ಟು ಮಾಡಿಸುವನ್ನ
ಹ್ಞೂ.
ನನ್ನ ಆಶೀರ್ವಾದ ಕಾಯಿ ಒಯ್ಯನ್ನು 5 ಅಮಾಸಿ ತಪ್ಪದ ನನ್ನ ದರ್ಗಾ ಹತ್ತಿದ ಅವ್ರದ್ದು ಎಲ್ಲ ಥರದಿಂದ ಕಲ್ಯಾಣ ಮಾಡಿ
ಹ್ಞೂ. ಅಲ್ಲ, ಇದು ಅಮಾವಾಸ್ಯೆ ಬರಬೇಕ್ರಿ ಅಜ್ಜಾರಲ್ಲಿ.
ಹ್ಞೂ, ಬರ್ತೀವಿ ತಗೋರಿ.
ಮುಂದೆ ಗದಿಗೆ ಇದನ್ನು ಹೇಳ್ತಾರೆ ಅಜ್ಜಾರ.
ಹ್ಞೂ ರೀ, ಬರ್ತೀವಿ ತಗೋ ತಾತ.
ಬರ್ತಾರಂತ ಅಜ್ಜಾರ.
ಸ್ವಲ್ಪ ಕೊಡು ಬಂದೋಬಸ್ತ್ ಮನೆಗೆ ಮೊದಲು ಕಟ್ ಮಾಡ್ಕೊಂಡು
ಹ್ಞೂ.
ಹ್ಞೂ ರೀ. ಕೆಲಸ ಸಿಗಂಗೆ ಮಾಡಿಬಿಡ್ರಿ ತಾತ ಕೆಲಸ.
ಇದನ್ನೆಲ್ಲ ಮಾಡ್ಕೊರುವ.
ಹ್ಞೂ.
ಎಲ್ಲ ಮಾಡ್ಕೊರಿ, ಮನೆಗೆ ಮಾಡ್ಕೊರಿ.
ಅದು ನಾವು ಮನೆಗೆ ಮಾಡಿಸಿಕೊಂಡು ನನ್ನ ದರ್ಗಾ ಹತ್ತಿದ ಮರುದಿವ್ಸನ ಕೆಲಸ ಬರಲಿಲ್ಲ ಅಂದ್ರೆ ನನ್ನ ಹೆಸರು ಕರಿಬೇಡ.
ನೋಡಿ,
ಹ್ಞೂ.
ಮಾಡ್ಕೋಬೇಕದು.
ಮಾಡ್ಕೋಬೇಕ್ರಿ ಅದು ಮನಿದ.
ಹ್ಞೂ ರೀ.
ಮಾಡ್ಕೊಂಡು ಮಳ ಮರ್ದಂಗೆ ಕೆಲಸ ಬರ್ತಾವ ಅಂತಂದು ಹೇಳ್ಯಾರ ನೋಡ್ರಿ ಅಜ್ಜಾರ.
ಇಲ್ಲೇ ಮಾಡಿಸ್ಕೊಂಡು ಹೋದ್ರೆ ಇಲ್ಲೇ ಮಾಡಿಸ್ಕೊಂಡು ಹೋರಿ, ಮತ್ತು ಅಜ್ಜನ್ನ ನಿನ್ನ ಊರಿಗೆ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಕರ್ಕೊಂಡು ಹೋರಿ,
ಹ್ಞೂ. ಹ್ಞೂ ಸರ್.
ಎರಡಕ್ಕೂ ಪರ್ಮಿಷನ್ ಕೊಟ್ಟಿನಿ ನೋಡಿ.
ಹ್ಞೂ.
ನೋಡ್ರಿ, ಆಗಲೇ ಆಮೇಲೆ ಗದಿಗೆ ಇದನ್ನು ಹೇಳ್ತಾರೆ.
ಸ್ವಲ್ಪ ಕೊಡು,
ಕುಂದ್ರಿ.
ಹುಡುಗಿ ಭಾಳ ತ್ರಾಸು ಆಗತ್ತದ ಅದು ಹುಡುಗಿ ಸ್ವಲ್ಪ.
ಎಲ್ಲದು ಹೋಗತಿ, ಅದನ್ನು ಮಾಡೋ ಮಟ್ಟ ಅಂತ ಹೇಳಿ ನಾನು.
ಹ್ಞೂ.
ಕುಂದ್ರ.
ಕುಂದ್ರಿ.
ಗೌಡ್ರು
ಹೋದ್ರಿ.
ಈ ಇಳಕಲ್ ಹತ್ರ ಹುಡುಗಿ ಒಂದು ಹುಡುಗ ಬಂದತಿ,
ಹ್ಞೂ, ಅದಾನ್ರಿ.
ಏತಿ ಎರಡು ಮಕ್ಕಳು ಇದ್ದು ಕೂಡ
ಹ್ಞೂ ಹ್ಞೂ ರೀ.
ಇವನ ಹೊರಗೆ ಹಾಕಿ ಇವನು ಬಿಟ್ಟು ಮತ್ತೊಬ್ಬರು ಕೂಡ ಶಿಫ್ಟ್ ಅದಾಳು.
ಹೌದು ರೀ.
ಗೊತ್ತಿಲ್ಲ ರೀ ನನಗೆ. ಏನು ಮಾಡ್ತೀನಿ.
ಗೊತ್ತಿಲ್ಲ ಅಂತ ಅವ್ರು.
ಇವ ಬಾ ಅಂದರೂ ಕೂಡ ನಾ ಅಲ್ಲಿ ಬರುದಿಲ್ಲ, ಇಲ್ಲೇ ಇರು. ಅಲ್ಲೇ ಹೋಗಿದ್ರು ಕೂಡ ಇವಾಗ ಅವಾಗ ಆಕಿಗೆ ತಾಳಿಲ್ಲ, ತಂತಿಲ್ಲ, ಇವಾಗ ಅನ್ನ ನೀರು ಇಲ್ಲ.
ಹ್ಞೂ ಹ್ಞೂ.
ಪ್ರಶ್ನೆ ಕರೆ ಇದ್ರೆ ಕರೆ ಅನ್ಪ.
ಹೌದು ರೀ.
ಹಂಗಾಗೈತೆ ರೀ ಸರ್ ನಮ್ಮ ಜೀವನದಾಗ.
ಆಗೈತಂತ ಕರೆ ಐತಂತ.
ಆಕಿಂದ ತಲೆ ಭ್ರಮೆ ಆಗತೈತೆ ರೀ, ಏನು ಮಾಡೋದು, ಹುಚ್ಚ ಹಿಡ್ದಂಗೆ ಆಗ್ಬಿಟ್ಟೈತೆ.
ಆಕಿಗೆ ಆ ಥರ ಮಾಡಿಸಿದ್ದಾಗೈತಿ.
ಹ್ಞೂ ರೀ.
ಮತ್ತು ಅದನ್ನ ಕಲ್ಯಾಣ ಆಗುವಂಗೆ ಮಾಡಪ್ಪ, ಶುದ್ಧ ಆಗುವಂಗೆ ಮಾಡಂದ್ರೆ ನನ್ನ ಬುದ್ಧಿ ನಂಬಕ.
ಹ್ಞೂ ರೀ.
ಹಾಗೇಲಿ ಏನೇನು ಹೇಳಿದ್ನಲ್ಲ ಅಜ್ಜ,
ಹೌದು ರೀ.
ಆ ಥರ ಮಾಡ್ಕೋ. ಐದು ಅಮಾಸಿ ಹತ್ಲೆ ಮಗನ,
ಹ್ಞೂ ರೀ.
2-3 ಅಮಾಸಿ ಅನ್ನೋರಾಗ hebballi ajja ಹೌದಪ್ಪ ರಾನ್ನಿ ಅಂತ ಇರ್ಲಿಕ್ಕಂದ್ರ ಅಲ್ಲ.
ಯಾರು ಒಳಗೆ ಸುಮ್ ಕುಂದ್ರಿ.
ಒಟ್ಟು ಏನೋ ಮಾಡೋದ ಸರ್, ನನ್ನ ದಾರಿ ತಪ್ಪು. ಯಾಕಂದ್ರೆ 8 ವರ್ಷ ಮಗಳು ಐತಿ, ಅದನ್ನ ಇನ್ನೊಂದು ಮಾಡ್ಕೊಂಡ್ರು ಪರಿಹಾರ ಇಲ್ಲ.
ನಾ ಏನು ಹೇಳಕತ್ತೀನಿ
2ರಿಂದ 3, 2 3 ಅಮಾವಾಸ್ಯೆ ಒಳಗೆ ಕರೆಸ್ತಾರೆ ಅವ್ರು.
ಆಯ್ತು.
ಮೊದಲ,
ನೀ ನಂಬಕು ಬೂದಿ.
ಹ್ಞೂ ರೀ.
ಈಗ 8-9 ವರ್ಷ ಆತ
ಹೌದು, ಆಗೈತಪ್ಪ.
ಆಕಿ ನೀನು ಆಗಲಿ,
ಹೌದಪ್ಪ.
ಹೌದನಲ್ಲ?
ಹೌದು ಹೌದು ರೀ. ಒಟ್ಟು ಗಂಡನ ಮನೆ ಅಂದ್ರೆ ಒಲ್ಲೆ ಒಲ್ಲೆ ಅಂತ ಒಟ್ಟು ಬರೀ ತವ್ರ ಮನ್ಯಾಗ ಇರೋದು ಇಲ್ಲ ನಾವು ಒಲ್ಲೆ.
ಆ ಥರ ಮಾಡ್ಕೆ ಆಗೈತಿ.
ಹಾಂ.
ನನ್ನ ಬೂದಿ ನಂಬಿ ಮಾಡ್ಕೋ. ಅಜ್ಜಿ ಏನು ಮಾಡಿಸುವಂತ ನಾಳೆ ಅಮಾಸಿ ದಿವಸ ಮಾಡಿಸು.
ಆಯ್ತು, ಎಲ್ಲ ನಿನಗೆ ಬಿಟ್ಕೊಡೋದು. ಏನು ಹೇಳು, ನಾನು ಬರ್ತೀನಿ ಮಾರು.
ಆಶೀರ್ವಾದ ಕಾಯಿ ಊದ್ ಮನ್ಯಾಗ ಕಟ್ಟ
ಹಾಂ.
ಹತ್ತ ಅಮಾಸಿ
ಹಾಂ.
ಐದು ಅಮಾವಾಸ್ಯೆ ಹತ್ತಬೇಕು ಅಲ್ಲಿ.
ಸ್ವಲ್ಪ ಕೊಡು.
ಏನು ಆಕಿನ ಕರ್ಕೊಂಡು ಬರಲಿ ಹೆಂಗೆ ಮತ್ತೆ ಬಂದರೆ?
2ರಿಂದ 3.
ನಾ ಹೇಳೇಟಾತ್ ಮಾಡಪ್ಪ, ನೀ ಹತ್ತು.
ನೀ ಹೇಳ್ದಟ ಮಾಡು.
ಹಾಂ.
ಅವು ಏನು ಒಯ್ಯು ಅದಾವ ಮಾಡಿಕೊಡ್ತಾನ, ತಗೊಂಡು ಹೋಗು. ನಾನು ಕಾಯಿ ಓದ್ಬಿಗೆ ತನ್ನಿಚ್ಚಿ ತಾನ ಹಾಕಿ ಬಾಯಿಲಿಂದನ ಸರಳ ಬಕ್ಕ ದಾರಿ
ಸರಿ.
ತಾವಾಗಲೇ ಬರ್ತಾರೆ ತೋರವ್ರು.
ನಂಬಕ.
ಆಯ್ತಾ.
ಕುಂದ್ರಿ ನಡ್ರಿ.
ಈ ಹಣಗಲ್ಲರು ಇನ್ನೊಂದೊಬ್ಬ ಜನಾಬ ಇನ್ನೊಬ್ಬ ಹಿರಿಯ ಮನುಷ್ಯ ಬಂದಾರಲ್ಲ,
ಹಾನಗಲ್ಲರ್ ಯಾರು?
ಇಲ್ಲೇ ಅದಾರ.
ಇವಂದು ಕಿಡ್ನಿ ಫೇಲ್ ಆಗೈತಿ ಅಂತ ಆಪರೇಷನ್ ಆಗೈತಪ್ಪ. 6 ವರ್ಷ ಆತು.
ಹೌದು ರೀ. ಹೌದು ಹೌದು ರೀ.
6 ವರ್ಷ ಆದರೂ ದವಾಖಾನಿ ತಪ್ಪಿಲ್ಲ, ಅಳುದು ಬಿಟ್ಟಿಲ್ಲ, ಅದು ಆರಾಮಾಗಿಲ್ಲ. ಹೌದಾ ಅಲ್ಲ?
ಹೌದನಲ್ರಿ.
ಹೌದನ್ರಿ ಅಜ್ಜಾರ.
ನಾಳೆ ಅಮಾಸಿ.
ಅಳಕ್ಕೆ ಹೋಗ್ಬೇಡ್ರಿ, ಅವನ ಅಜ್ಜನ ಮ್ಯಾಗ ಭಾರ ಹಾಕಿ ಕೈ ಬಿಡ್ರಿ.
ನನ್ನ ಬೂದಿ ನಂಬದನ್ ಮೊದಲ, ನನ್ನ ಬೂದಿ ನಂಬಿ ದರ್ಗಾ ಹತ್ತ.
ನಡ್ಕೋರಿ ನೀವು.
ನಾಳೆ ಅಮಾಸಿ ಆಶೀರ್ವಾದ ಕಾಯಿ ತಗೊಂಡು ನನ್ನ ಗಿಡದಾನ ಪತ್ರಿ ಐತಿ,
ಹ್ಞೂ ಐತ್ರಿ.
ಆ ಪತ್ರಿ ಹರ್ಕೊಂಡು ಹೋಗಿ 41 ದಿವಸ ನಿಮ್ಮ ಮನೆದೇವ್ರ ಪ್ರಸಾದ ನನ್ನ ಪ್ರಸಾದ ಅದನ್ನು ಆರದು ಪ್ರಸಾದ ಹಾಕ್ಕೊಂಡು ಕುಡಿ.
ಹ್ಞೂ ರೀ.
ಅಮಾಸಿ ಹತ್ತ ಒಂದು ಅಮಾಸಿ ಮಾಡಿದೆಪ್ಪ ಅಂದ್ರೆ ಒಂದು ನಿನಗೆ ಗೊತ್ತಾಗತ್ತೆ.
ಮಾಡಿರಿ.
ನಂಬಿ ಮಾಡ್ಕೊಂಡು ಹೋಗು.
ಅಂದ್ರಿ ಅವ್ರು ಇನ್ನೊಬ್ರು ಆಚಾರ ಬರ್ತಾರೆ ನಿಮ್ಮ ಜೊತೆ, ಬರ್ರಿ.
ಹೋ ಇನ್ನೊಬ್ಬ ಅದನಪ್ಪ, ಇವನು ಮನಿದು ಏನೈತಿ ಸುದ್ದಿ ಮಾಡ್ಕೋಣ. ಆದ್ರೆ ಮಗಳ ಮನಿ ಬಗ್ಗೆ ವಿಚಾರ ಮಾಡ್ಯ ನಾವು.
ಹೌದ್ರಿ.
ಆದರೂ ಎಲ್ಲ ಮನೆಗೆ ತೊಗೊಂಬಿಟ್ಟಿದ್ರು ನಮ್ಮ ಮಕ್ಳು ಮರಿಗೆಲ್ಲ.
ಅವ್ರನ್ನ ಆ ಮನಿ ಯಾರೋ ಒಬ್ಬರ ಬಂದು ನಾನು ದರ್ಗಾ ಹತ್ಬೇಕು,
ಹೆಜ್ಜೆ
ಆ ಮನೆಯವ್ರು ಒಬ್ರು ಬರ್ರಿ.
ಅವ್ರು ಇದ್ರಾಗಲಿ ಅವ್ರು ಅದಕ್ಕೆ ಹೇಳಿದ್ರು, ನಾವು ಅಲ್ಲೇ ಬರೋಣ ಅಲ್ಲೇ ಬರೋಣ ಅಂತ.
ದರ್ಗಾ ಹತ್ಬೇಕು. ನಾಳೆ ಅಮಾಸಿ ಇಲ್ಲೇ ಒಬ್ಬರು ಹೊಟ್ಟೆ ತಿನ್ನುದ್ರ ಮತ್ತೊಬ್ಬರು ಜೀವನ ತಿನ್ನೋಂಗಿಲ್ಲ. ಇಲ್ಲಿ ನಾನು ಸ್ಥಾನದಾಗ
ಹೌದ್ರಿ.
ಹ್ಞೂ
ಹ್ಞೂ.
ಯಾರಿಗೆ ನೋವುತೈತಿ ಅವ್ರ ತಿನ್ಬೇಕು
ಹೌದು.
ಅಂದ್ರೆ ಅವ್ರಿಗೆ ಕಲ್ಯಾಣ ಆಗುತ್ತಾ ಆರಂಭ.
ಹ್ಞೂ
ಮಾಡಿರಿ, ಯಾರು ಒಬ್ರು ಬರೋದ್ರ ನಾಳೆ ಅಮಾವಾಸ್ಯೆ ಕರ್ಕೊಂಬರ್ರಿ ಅವ್ರು.
ನಾಳೆ ಅಮಾಸಿ ಕರ್ಕೊಂಬಾ.
ಒಬ್ರು ಯಾರು ಕರ್ಕೊಂಬಾ ಅನ್ರಿ ಅವ್ರ ಮನೆಯವ್ರು.
ಅದು ಎಲ್ಲ ಕಡೆ ಮಿಕ್ಕಿತ್ತು, ಎಲ್ಲ ಮುಗ್ದೈತಿ.
ಹಾಗೇನಿಲ್ಲ, ನಮ್ಮ ಮನೆ ಬಗ್ಗೆ ಸ್ವಲ್ಪ ನೋಡಿದ ಮಾಡ್ಸ್ಯಾರ ಹಂಗೆ.
ನಿನ್ನ ಮನೆ ಬಗ್ಗೆ ಹೇಳ್ತೀನಿ.
ಹಾಂ, ನನ್ನ ಮನೆ ಬಗ್ಗೆ.
ಅದಕ್ಕೆ ಏನು ಹೇಳಿದ, ಮಾಡಿಸಿದ್ದಾಗೈತಿ, ಆಶೀರ್ವಾದ ಕಾಯಿ ಓದ್ ಕಟ್ಟಪ್ಪ ಅಂತ ಇಷ್ಟ ಜೀರೋದಾಗ ಹೇಳಿ ನಾನು.
ಹೌದು ಹೌದು
ಮೊದಲು ನೀನು ಹತ್ತಿ ನಂಬುತ್ತಿ, ನನ್ನ ಬೂದಿ ನಂಬುತ್ತಿ ಬಿಡ್ತಿ ದುಡ್ಕೊಂತಿ ಅನ್ನೋದು ನನಗೆ ಭರಾಸಿಲ್ಲ ನಿನ್ನ ಮ್ಯಾಗ.
ಹೌದು.
ಇದರಂತೆ ಜಗತ್ತ ತಿರಿ ಹಾಕಿ ಈಗ ನೀನು
ಹ್ಞೂ
ಹೌದ್ರಿ.
ಮತ್ತು ಇದನ್ನು ಹಂಗ ಮಾಡಿದ್ರೆ ನಿನಗೆ ಎಲ್ಲಿ ನೆಮ್ಮದಿ ಸಿಗುವುದಿಲ್ಲ.
ಹ್ಞೂ.
ಸ್ವಲ್ಪ ಹೋಗು.
ನಂಬಿಕೆ ಇಟ್ಟು ಬರ್ರಿ ಅಲ್ಲಿ.
ಈ ದೇವ್ರಿಗೇನು ಗೊತ್ತಾಗತ್ತ ಅಂತ ನೀವು ತಿಳ್ಕೊಂತೀರಪ್ಪ. ಎಲ್ಲ ನನಗೆ ಮುಗ್ದೈತಿ.
ಹೌದ್ರಿ.
ಈ ಹುಲ್ಕೋಟೆಯ ಒಂದು ಹುಡುಗ
ಹುಲ್ಕೋಟಿ ರೀ.
ನೀವು ಹೋಗಿ ಎದ್ದೇಳ್ರಿ.
ಕೋಟಿ.
ಹೊಸ ಗಾಡಿ ತೊಗೊಂಡಾರಂತಪ್ಪ, ಟ್ಯಾಕ್ಟರ್.
ಹ್ಞೂ ರೀ.
ಹ್ಞೂ
ಟ್ಯಾಕ್ಟ್ರ್ ತೊಗೊಂಡ್ರಿ?
ಹ್ಞೂ ಟ್ಯಾಕ್ಟ್ರ್ ತೊಗೊಂಡು
ಆ ಟ್ಯಾಕ್ಟರ್ಗೆ ದುಡಿಮೆ ಹತ್ತೋಲು ಅಂತ
ಈಗ 2 ತಿಂಗಳಾತ್ರಿ ಅಂತ ತೊಗೊಂತಂತಾರೆ ರೀ.
ಹಳ್ಳಿ ಕೊಡ್ಬೇಕಂತ ಮಾಡ್ಯಾರ.
ಅದ ಈಗ ಕೊಡಂದೆ ಏನು ಬೇಡ ಅಂದ್ರೆ ನಿಮ್ಮ ವಿಚಾರ ಈಗ.
ಅವು ಹೇಳಪ್ಪ,
ಹ್ಞೂ ರೀ.
ದುಡಿಮೆ ಹಚ್ಚಿ ಕೊಡ್ರಿ ನಾನು.
ನಾಳೆ ಅಮಾಸಿ ಮಠ ದುಡಿಮೆ ಹತ್ತೋದಿಲ್ಲ.
ಹಾಂ.
ನಾಳೆ ಅಮಾವಾಸ್ಯೆ ದುಡಿಮೆ ಹತ್ತಂದ್ರೆ
ಅಮಾಸಿಗೆ ಬಾ, ಆಶೀರ್ವಾದ ಕಾಯಿ ಓದ ಕಟ್ಟ.
ಹ್ಞೂ ರೀ. ಹಾಂ.
ಆ ಗಾಡಿಗೆ ಅಜ್ಜ ಏನು ಕೊಡ್ತಾನೆ ಒಂದು ಗಜ್ಲಿಂಬೆಯನ್ನು ಹೇಳಿಲ್ಲ ಆಗಿಲ್ಲ, ಅದನ್ನು ತಂದು ಓದು ಕಟ್ಟ ಪೂಜೆ ಮಾಡ್ಕೊಂತ ಹೋಗು.
ಹ್ಞೂ. ಹ್ಞೂ.
ಐದು ಅಮಾಸಿ ದರಗ ಹತ್ತು, ಅದು ಯಾಕೆ ನೋಡುದಿಲ್ಲ, ಕೊಡಕ್ಕೆ ಹೋಗು.
ಹ್ಞೂ.
ಆಟ ಮಾಡಿದ್ರೆ ಅಲ್ಲಿ ಹೆಬ್ಬಳ್ಳಿಗೆ ಬರ್ರಿ ನೀವು ಅಮಾವಾಸ್ಯೆ ದಿನ.
ಅದು ದುಡಿಸ್ತೀನಿ ರೀ, ಇಲ್ಲ ಅನ್ನೋಂಗಿಲ್ಲ. ಅದ್ರದ್ದು ಅದು ಕಂತೆಲ್ಲ ಎಲ್ಲ ಜವಾಬ್ದಾರಿ ನಿಮ್ಗೆ ಬಿಟ್ಟೈತೆ ಅದು.
ನೀ ಮೊದಲ ಪಾಟುನಿ ಹತ್ತು ನನ್ನ ದರ್ಗಾ,
ನನ್ನ ಇವ್ರದ್ದು ಪಾಟೂನ್ಗೆ ಹತ್ತು ಫಸ್ಟ್.
ಹ್ಞೂ.
ಆಮೇಲೆ ಹಿಕ್ಕಟ್ಟು ನೋಡಿ. ದೌಡ್
ಹೋಗ್ರಿ ಸರ್.
ಈ ಕುಟುಂಬಿಗರು ಬಂದಾರಲ್ಲ,
ಕುಟುಂಬ. ಹ್ಞೂ, ಬಂದಾರ ಸರ್.
ಇನ್ನೂ ಬರ್ರಿ.
ಇವರು ಪ್ರಶ್ನೆ ದೇವರಿಗೆ, ದೇವ್ರ ಮ್ಯಾಗ ಭಯ ಭಕ್ತಿ
ಹ್ಞೂ ಹ್ಞೂ
ಸೇವಾ
ಹ್ಞೂ.
ಎಲ್ಲ ರಗಡೈತಿ. ದೇವ್ರಿಗೆ ನಂಬುದಿಲ್ಲ, ದೇವ್ರು ನಡ್ಕೊಳ್ಳೋದಿಲ್ಲ ಅನ್ನೋಂಗಿಲ್ಲ. ಆದ್ರೆ ಎಲ್ಲಿ ಹೋದ್ರು ಯಾವ ದೇವ್ರಿಗೆ ನಡ್ಕೊಂಡ್ರು ಏನು ಒಂದು ಎಲಿ ತುಂಬಿನ ಆಟ ಇವರಿಗೆ ಪ್ರತಿಫಲ ಸಿಕ್ಕಿಲ್ಲ.
ಹೌದ್ರಿ, ಹೌದು.
ಹ್ಞೂ ರೀ.
ಆ ಥರ ಮಾಡ್ಸ್ಯಾರ ಅವ್ರು,
ಮಾಡ್ಸ್ಯಾರ ನೋಡ್ರಿ.
ಆ ಥರ ಮಾಡ್ಸ್ಯಾರ. ಯಾವುದು ಮಾಡಕ್ಕೆ ಹೋದ್ರು
ಊಟನೇ ಐತಿ.
ಭಸ್ಮ ಬರೇ ಮೈಮ್ಯಾಗ ಬರ್ಕತ್ ಅನ್ನೋದಿಲ್ಲ, ಮನೆಯಾಗತ್ತು ಎಲ್ಲದ್ರಾಗೂ ನಮ್ಮ ಮನ್ಸಿಗೆ ನೆಮ್ಮದಿ ಇಲ್ಲ.
ಹ್ಞೂ. ಹಂಗೆ.
ಇಲ್ಲ ರೀ.
ಹೌದು.
ಹೊಳ್ಳಿ ಅಳಿಯ ಏನಾರ ನನಗೆ ಆಸರಕ್ಕ ನಾನು ಗಂಡು ಮಕ್ಕಳು ಇಲ್ದಾಕೆ ಅಂತ ತೊಗೊಂಬಂದು ಇಟ್ಕೊಂಡು ಅಳಿಯಾಗೂ ಗೂಟ ಜಡ್ದಾರ.
ಹ್ಞೂ. ಹೌದ್ರಿ.
ಅವ್ವ ಸೆರೆ ಕುಡಿದು ಬಿಟ್ಟು ಇರೋಂಗಿಲ್ಲ, ಆ ಥರ ಅವಾಗ ಮಾಡ್ಸ್ಯಾರ.
ಹಂಗೆ ನೀವು ಪರಿಹಾರ ಮಾಡ್ತೀವಿ.
ನೋಡಪ್ಪ,
ನಿಮ್ಮ ಪಾದಕ್ಕೆ ಬಿದ್ದಾರ್ರಿ ಅವರು, ಒಂದು ಇದು ಮಾಡಿರಿ.
ಅವರು ಗಟ್ಟಿ ಆದ್ರೆ
ಯಾರು
ಹ್ಞೂ.
ಬಂದೋಬಸ್ತು ಕೌಕಟ್ಟು ಚೌಕಟ್ಟು ಮಾಡಿಸ್ಕೊ
ಯಾರು ಬೇಡ
ಮಾಡಿಸ್ಕೊಂತಾರೆ
ಮಾಡಿಸ್ಕೊಂಡು ಅಜ್ಜನ ಎಂದು ಕರ್ಕೊಂಡು ಹೋಗ್ತಾರ ಮನೆಗೆ ಕರ್ಕೊಂಡು ಹೋಗೋಣ.
ಹ್ಞೂ.
ಅಜ್ಜರಿಗೆ ಒಮ್ಮೆ ಮನೆಗೆ ಕರ್ಕೊಂಡು ಹೋಗ್ರಿ.
ಹ್ಞೂ ರೀ, ಕರ್ಕೊಂಡು.
ಕರ್ಕೊಂಡು ಹೋಗಿ ಆಮ್ಯಾಗಿಂದ ಅದಕ್ಕೆ ಏನು ಮಾಡ್ಬೇಕು ಅನ್ನೋದು ಅವ್ರು ಹೇಳ್ತಾರ.
ಹ್ಞೂ ರೀ.
ಆ ಥರ ಮಾಡ್ಕೋಬೇಕು. 5 ಅಮಾಸಿ ನಾನು ದರ್ಗಾ ಹತ್ಬೇಕು,
ನೀರಿನ ಸ್ಥಾನ ಹತ್ತಬೇಕು ರೀ.
ಯಾರು ಬೇಡ, ಬರ್ತೀವಿ ರೀ. ಹ್ಞೂ.
ಅವಾಗ ಕುಡಿದು ಬಿಡ್ಬೇಕು.
ಹ್ಞೂ, ನೀವೇ ಬುದ್ಧಿ ಹಾಕ್ಬೇಕು ನೋಡಿರಿ ಅದು.
ಅವ್ರು ಕುಡಿದು ಬಿಡ್ಬೇಕು.
ನೋಡಪ್ಪ, ಅದು ಅವನ ಬಗ್ಗೆ ಕುಡಿದ ಬಗ್ಗೆ ನಾಳೆ ಅಮಾಸಿಯಾಗ ಹೇಳ್ತೀನಿ ನಾನು.
ಹ್ಞೂ ರೀ.
ಅಲ್ಲಿ ಮಠ ಅವು ಬಿಡ ಅಂತ ಹೇಳೋದಿಲ್ಲ.
ಹ್ಞೂ.
ಹ್ಞೂ.
ನೀವು ಇಟ್ಟು ಮಾಡಿಸ್ಕೋರಿ,
ಹ್ಞೂ ರೀ.
ಯಾವಾಗ ಕರ್ಕೊಂಡು ಹೋಗಿ ಹೋರಿ.
ಗದಿಗೆ ಬಿದ್ದಿಂದ್ರೆ.
ಹ್ಞೂ ರೀ.
ಅಮಾಸಿದ್ದೀಗ ಮಾಡಿಸ್ಕೋಬೇಕು.
ಅಮಾಸೆ ಮಾಡಿಸ್ಬೇಕು ರೀ.
ಹ್ಞೂ.
ಹ್ಞೂ ರೀ.
ನಾಳೆ ಅಮಾಸಿ ಒಳಗೆ ಮಾಡಿಸ್ಬೇಕು.
ಅಮಾಸಿ ದಿವಸ ಮಾಡಿಕೊಡ್ತಾರ ಅವರು, ಮಾಡಿಸ್ಕೊಂಡು ಹೋಗ್ಬೇಕು.
ಹ್ಞೂ ರೀ. ಹ್ಞೂ ರೀ. ಅಲ್ಲಿಗೆ ಅಲ್ಲೇ ಬರ್ನನ್ರಿ, ಅಲ್ಲಿಗೆ
ಸರ್ ಕೊಡು
ಹ್ಞೂ, ಅಲ್ಲಿಗೆ ಬರ್ಬೇಕು ರೀ.
ಅಲ್ಲಿಗೆ ಬರ್ರಿ.
ಗದಿಗೆ ಬೀಳ ಮುಗ್ದಿಂದ್ರೆ ಕೇಳೋಣ ರೀ, ಮಾತಾಡೋಣ ರೀ ಅದ್ರ ಬಗ್ಗೆ.
ಹ್ಞೂ ರೀ. ಹ್ಞೂ ರೀ. ಹ್ಞೂ.
ದೌಡ್ಕೊಮ್ಮ.
ಹೋರಿ ಸರ್.
ಈ ಗಂಗಾವತಿ ಕಡೆ ಎಲ್ಲಾರು ಒಂದಿಬ್ಬರು ಬಂದಾರ ನೋಡಪ್ಪ.
ಗಂಗಾವತಿ ಯಾರು ರೀ? ಹ್ಞೂ, ಬಂದಾರ.
ಗಂಡ ಹೆಂಡತಿ ಸಜ್ಜಿಲ್ಕ
ಹ್ಞೂ.
ಕೋಟಿಗೆ ಹಾಕ್ಯಾಳಿ ಅಮ್ಮ.
ಹೌದು ರೀ, ಹೌದಂತ.
ಹಾಂ.
ನೀ ಕೋಟಿಗೆ ಹಾಕಿದ್ರು ಆ ರೊಕ್ಕ ನಿನಗೆ ಮುಟ್ಟುದಿಲ್ಲ. ಆ ಥರ ನಿನ್ನ ಹಿಂದ ತೋರ್ಕಿ ಬರ್ತೈತಿ, ಆಗೇತಿ ಅಂತ ನಿನಗೆ ತೋರ್ಸ್ಕೊಂತ ಮೂಗ್ ತುಪ್ಪ ಹಚ್ಕೊಂತ ಹೊಂಟ್ರ.
ಹೌದು ರೀ ಸರ್.
ಹೌದಾ?
ಹೌದು ರೀ ಸರ್, ಹೌದು.
ಹೌದು ರೀ, ಹೌದಂತ್ರಿ.
ಅದು ಹೊಳ್ಳಿ ನಿನ್ನ ಮಾಡ್ಕೊಂಡಂತಾವ ಯಜಮಾನ ಇಷ್ಟ ನೀನು ತುಪ್ಪ ಒರೆಸ್ಕೊಂತ ಹೋಗು, ನಾನು ನಿನಗೆ ಕೊಟ್ಕೊಂತ ಹೋಗ್ತೀನಂತ ಅವ ಹೊಂಟ್ರ.
ಹ್ಞೂ ರೀ. ಹೌದು ರೀ ಸರ್.
ಹೌದಂತ್ರಿ.
ಕೊಡೋಣ ಅಲ್ರಿ ಸರ್, ಬರೇ ಮುದ್ದತ್ ಮುದ್ದತ್ ಅಡ್ಡಾಡ್ಸ್ಕೊಂತ ಹೋಗಿ.
ನಾ ಏನು ಹೇಳಕತ್ತೀನಿ,
ಹೌದು ರೀ ಸರ್.
ಬರುವಂಗಣ ಇಲ್ಲದ ಅದು ಬರ್ಬೇಕಾದ್ರ
ಹ್ಞೂ ರೀ.
ನನ್ನ ಬುದ್ಧಿ ನಂಬು,
ಹ್ಞೂ ರೀ.
ಅಮಾಸಿ ದರ್ಗಾ ಹತ್ತು,
ಹ್ಞೂ ರೀ.
ಈ ಅಜ್ಜಿ ಏನು ಮಾಡಿ ಕೊಡ್ತಾನೆ ಅದನ್ನು ಮಾಡಿಸ್ಕೊಂಡು ಗಪ್ಪನ ಇಟ್ಕೋ ಅಂದ್ರೆ ನಿನಗೆ ದಾರಿ ಮಾಡಿಕೊಡ್ತೀನಿ.
ಹ್ಞೂ ರೀ. ಆಯ್ತು ಸರ್.
ಕೊಡು.
ನಾಳೆ ಅಮಾಸಿ ಬರ್ಬೇಕು ನೋಡ್ರಿ ಅಲ್ಲಿ ಹೆಬ್ಬಳ್ಳಿಗೆ.
ಬರ್ತೇನೆ ಬರ್ತೇನೆ, ಹ್ಞೂ, ಬರ್ತೇನೆ.
ನಿನಗೆ ಅಜ್ಜ ಅಮಾಸಿ ಹತ್ತಂದಿಲ್ಲಪ್ಪ, ನಿಂದು ಪರಿಹಾರ ಆಗ್ಬೇಕಾದ್ರೆ ನಿಂದು ಗಂಡಾಂತರ ಐತಿ,
ಹ್ಞೂ ಸರ್.
ನಿಮ್ಮದೇ ಇದನ್ನು ನೋಡಿ ಗಂಡ.
ಸಮಸ್ಯೆ
ಹ್ಞೂ ಸರ್.
ನಂಬ,
ಹ್ಞೂ.
ದುಡ್ಕೋ,
ಹ್ಞೂ ಸರ್.
ಆಶೀರ್ವಾದ ಕಾಯಿ ಒಯ್.
ಹ್ಞೂ ಸರ್.
ನಿನಗೆ ನಾನು hebballi ajja ಅದಾನ ಇಲ್ಲ ಅನ್ನೋದು ಕಂಡು ಬಂದ್ರೆ ಅದಕ್ಕೆ ಬಂದೋಬಸ್ತ್ ಮಾಡಿಸ್ಕೋಬೇಕು.
ಹ್ಞೂ. ಹ್ಞೂ.
ಕೊಡೋ ಪ್ರಸಾದ ಸ್ವಲ್ಪ
ಹಾಂ,
ಈ ಮಾಡ್ಲಿಕ್ಕೆ ಒಂದಿಬ್ಬರು ಬಂದಾರಲ್ಲ,
ಮಾಡಲಿಕ್ಕೆ ರೀ ಬಂದಾರ.
ಆ ವಿಡಿಯೋದಂದು ಅಜ್ಜದ ಏನೋ ತೋರಿಸಿದ್ರಪ್ಪ,
ಹ್ಞೂ,
ಅದಕ್ಕೆ ಅವರ ಬರ್ತಾರೆ.
ಅವರ ಬರ್ಬೇಕು.
ಅವ್ರನ್ನ ಬಾನ.
ಏನು ತೋರಿಸಿರಲ್ರಿ, ಅವರ ಬರ್ಬೇಕು.
ಅದು ಈಗ
ಹ್ಞೂ.
ಮೂರ್ನಾಲ್ಕು ತಲೆ ಹೋಗ್ಯಾವು.
ಹ್ಞೂ.
ಆಗ ತೋರ್ಸೋದು ಸಾವುದು, ತೋರ್ಸೋದು ಸಾವುದು, ತೋರ್ಸೋದು ಸಾವುದು ಆಗೈತಿ.
ಹ್ಞೂ.
ಹೌದಾ ಅದು?
ಹೌದು.
ಹ್ಞೂ ರೀ.
ಹೌದು ರೀ, ಹೌದು.
ಹೌದಪ್ಪ.
ಅವ್ರನ್ನ ಬಾನ.
ಹ್ಞೂ.
ಅದು ಏನು ಅನ್ನೋದು ಐತಿ ಇಲ್ಲ, ಬರ್ತಾ ಬರುದಿಲ್ಲ ಅನ್ನೋದು ನಾ ಹೇಳ್ತೀನಿ.
ಹ್ಞೂ. ಹ್ಞೂ.
ಹ್ಞೂ.
ನಿಂದ ಏನೈತಿ ನೋಡಪ್ಪ, ಕೋಟಿಗೆ ಆಸ್ತಿದು ಏನು ಬಿದ್ದೈತಿ,
ಹ್ಞೂನಪ್ಪ, ಹಿಂದೆ ನ್ಯಾಯ ಕೇಳಿದಪ್ಪ, ಮೊನ್ನೆ ಅಂತ ನ್ಯಾಯ ಕೇಳಪ್ಪ. ನಮ್ಮ ತಮ್ಮರು ಅವರು ಕೂಡ ಅಷ್ಟರು ಕೂಡ ಕಲಿಸಿ ಇದನ್ನು ಮಾಡಿದಾರಪ್ಪ.
ಅದು ಬೇಕಾದಾರ ಬೇಕಾದ ಮಾಡಲಿ,
ಸಾಲ ಮಾಡಿದಪ್ಪ, ಮಾರ್ಕೊಳ್ಬೇಕಂದ್ರೆ ಮಾರ್ಲಂಗೆ ಮಾಡಿಸ್ಕೊಂಡು ನಿಂತಾರೆ ನಮಗೆ.
ನನ್ನ ಬುದ್ಧಿ ನಂಬ.
ಹ್ಞೂ.
ಅದಕ್ಕೆ
ಹ್ಞೂ.
ಅಜ್ಜ ಒಂದು ವಸ್ತು ಮಾಡಿಕೊಡ್ತಾನ,
ಹ್ಞೂ.
ಒಂದು ತಾಯ್ತ ಕೊಡ್ತಾನ.
ಹ್ಞೂ ರೀ.
ಅದನ್ನು ಮಾಡಿಸ್ಕೊಂಡು ಗಪ್ಪು ಚೊಪ್ಪು ನನ್ನ ಆಶೀರ್ವಾದ ಕಾಯಿ ಓದು ಕಟ್ಕೊಂಡು
ಹ್ಞೂ.
ಅಮಾಸಿ ಹತ್ತ
ಹ್ಞೂ.
ಅದನ್ನು ನಾ ಮಾಡ್ತೀನೋ ಬಿಡ್ತೀನೋ ನೋಡು.
ಹ್ಞೂ.
ನಂಬಕ
ಹ್ಞೂನಪ್ಪ, ನಂಬ್ತೀನಪ್ಪ, ನೀನು ಬಿಟ್ಟು ಊರಾಗ ಇಲ್ಲಪ್ಪ ನಾನೀಗ, ಸಾಲಗಾರ ಕಾಟಕ್ಕೆ ಊರಾಗ ಇಲ್ಲ.
ಸ್ವಲ್ಪ ಕೊಡಪ್ಪ.
ಏನು ಕೇಳ್ತೀನಿ, ಮನೆ ಕೀಲಿ ಹಾಕೊಂಡು ಹೋಗಿನಿ.
ಅಲ್ಲಿ ನಾಳೆ ಖುಷಿ ಬರ್ತೀರಲ್ಲ.
ಈಗ ಊರು ಬಿಟ್ಟು ಮನೆ ಬಿಟ್ಟು ಅಡ್ಯಾಡ್ಕತ್ತಿಯಪ್ಪ,
ಹ್ಞೂನಪ್ಪ, ಮತ್ತು ಮನೆ ಕೀಲಿ ಹಾಕೊಂಡು ಹೋಗಿನಪ್ಪ, 10 ತಿಂಗಳಾಯ್ತು. ಮತ್ತು ಸಾಲಗಾರ ಕಾಟಕ್ಕೆ ಮತ್ತು ಇದು ಮಾರಾಕ ತೊಂದರೆ ಆಯಿತು, ಮನೆ ಕೀಲಿ ಹಾಕೊಂಡು ಹೋಗಿನಿ.
ಅದನ್ನು ಮಾಡ್ಕೊ, ಪರಿಹಾರ ಮಾಡ್ಕೋ.
ಹ್ಞೂ, ಮಾಡು ನಿನ್ನ ಕುಡಿಯಪ್ಪ.
ಎಲ್ಲ ಥರದಿಂದ ಸರಳ ಆಗುವಂಗೆ ನಾ ಮಾಡ್ತೀನಿ.
ಒಟ್ಟು ನೀನು ನನ್ನ ಕುಡಿಯಪ್ಪ, ನೀನು ಅದು ಮಾಡೋದು ನೀನು ಮಾಡೋದಪ್ಪ, ನಮಗೇನು.
ಹುಬ್ಳಿಯಾರು ಬಂದಾರ ನೋಡಪ್ಪ,
ಹುಬ್ಳಿಯವ್ರು ಕುಂದ್ರಿ.
ಬಂದು ಹೋಗ್ಬೋದು.
ನೀವು ಅಜ್ಜಿ ಹೇಳ್ಯಾನಲ್ಪ ಆಗಲೇ
ಹಾಂ ರೀ.
ಅಮಾಸಿ 10
ಹ್ಞೂ.
ಮನಿದು ನಿಮ್ಮವ್ವರ ಸಮಸ್ಯೆ ನಾಳೆ ಕರ್ಕೊಂಬ
ಹಾಂ ರೀ.
ಅಮಾಸಿಗೆ.
ಹಾಂ ರೀ.
ಆಕಿನ್ನೇನು ಮಾಡೋದು, ಆಕಿ ಮನಸ್ಸಿನಂತೆ ಆಶೀರ್ವಾದ ಮಾಡ್ತೇನೆ.
ಹ್ಞೂ.
ನಿಂದೇನೈತಿ ನನ್ನ ಬುದ್ಧಿ ನಂಬಿ
ಹಾಂ ರೀ.
ನಡ್ಕೋ,
ಹಾಂ ರೀ.
ದುಡ್ಕೋ. ನಿನ್ನ ದುಡಿಮೆ ನನ್ನ ಮನ್ಸಿಗೆ ಬಂತಪ್ಪ ಅಂದ್ರೆ
ಹಾಂ.
ನಾ ಯಾವ್ದಾರ ಕಾಲ ಮಾಡಿ ನಿಂದ್ರು ಹಂಗೆ ಮಾಡಿ
ಹಾಂ.
ಪ್ರಸಾದ ಕೊಡು.
ಹಾಂ.
ಇನ್ನೊಂದಿಬ್ಬರು ಅದಾರ ನೋಡು,
ಯಾರು ಇನ್ನಿಬ್ರು ಯಾರಾದ್ರೆ
ಅವರು ವಿದ್ಯಾದ ಬಗ್ಗೆ ಎಕ್ಸಾಮ್ ಬರ್ದೀನಿ,
ನೌಕರಿ ಬಗ್ಗೆ ಎಕ್ಸಾಮ್ ಬರ್ದೀನಿ ಅಂತ ಬಂದು ಅದು ಬಂದಾರ ಇಬ್ಬರು.
ನಾಳೆ ಅಮಾಸಿ ಬರ್ರಿ. ನೌಕರಿದಾರನ ಎಲ್ಲಾರನ್ನೂ ನಾವು ಒದರ್ತೇನೆ. ಅಮಾಸಿ ದಿವಸ ಯಾರಿಗೆ ಹೆಂಗೆ ಆಶೀರ್ವಾದ ಮಾಡಬೇಕು ನಾ ಮಾಡ್ತೀನಿ. ನನ್ನ ಬುದ್ಧಿ ನಂಬಿ ನಡ್ಕೋರಿ. ಪೆನ್ನು ನೋಟ್ಬುಕ್ಕ ತೊಗೊಂಬರ್ರಿ, ನನ್ನ ಆಶೀರ್ವಾದ ಕಾಯುವ್ರಿ. ದುಡಿಮೆ ಮಾಡಿದ್ರೆ ನಿಮಗೆ ಫಲ ಸಿಗ್ತದೆ ನೋಡಿ.
ಯಾಕಂದ್ರೆ ನಾ 7 ವರ್ಷದಿಂದ ಓದಾಕ್ನೈತೆ ಅದನ್ನು.
ಈಗ ಅದು ನನಗೆ ಹಿಂದದ್ ಬೇಕಾಗಿಲ್ಲ, ಈಗ ಬಂದದ್ದು ನನಗೆ ಈಗ ಬಂದು ಫಸ್ಟ್ ಬಂದಿರಿ,
ಈಗ ಬಂದು ಈಗ ಮೂಡಿದ್ದೆ ಅಂತ ಮಾಡ್ತಾರೆ.
ಇನ್ನು ಮ್ಯಾಗ ಆಗುದು ಹೇಳಕತ್ತೀನಿ ನಾನು.
ನಾಳೆ ಅಮಾವಾಸ್ಯೆ ಬರ್ತೀರಲ್ಲ, ಅವ್ರು ಹೇಳ್ತಾರೆ.
ನೋಡು ಪ್ರಸಾದ್.